Hi hello, welcome back to my channel. ಇವತ್ತು ನಾವು 2 ಕಪ್ ರವೆಯಿಂದ ತುಂಬ ಸುಲಭವಾಗಿ ಮಾಡುವಂತಹ breakfast ರೆಸಿಪಿಯನ್ನು ಮಾಡೋದು ಹೇಗೆಂದು ನೋಡೋಣ. ಇದಕ್ಕೆ ನಾವು 2 ಕಪ್ ರವೆ ಇದ್ದರೆ ಸಾಕು. ತುಂಬ ಈಸಿಯಾದಂತಹ, ತುಂಬ ಟೇಸ್ಟಿಯಾದಂತಹ ಬ್ರೇಕ್ಫಾಸ್ಟ್ ದಿಢೀರಾಗಿ ನೀವು ಮಾಡ್ಕೊಳ್ಬೋದು. ಇದಕ್ಕೆ ಬೇಕಾಗಿರುವುದು ಒಂದು 2 ಕಪ್ ಆಗುವಷ್ಟು ರವೆ, ಸಣ್ಣ ರವೆಯನ್ನು ನಾನಿಲ್ಲಿ ಉಪಯೋಗಿಸಿದ್ದೀನಿ. ಮತ್ತು ಅದಕ್ಕೆ 1 ಕಪ್ ಆಗುವಷ್ಟು ತೆಂಗಿನ ತುರಿ, ಮತ್ತು ಅದಕ್ಕೆ ನಾವೀಗ 1 ಕಪ್ ಆಗುವಷ್ಟು ಅವಲಕ್ಕಿಯನ್ನು ತೆಗೆದಿದ್ದೀವಿ, ಅದನ್ನು ಸಹ ಸೇರಿಸ್ಕೊಳ್ಳಿ. ಅದಾದ ನಂತರ ನಾವು ಅದಕ್ಕೆ ಒಂದು ಮುಕ್ಕಾಲು ಭಾಗದಷ್ಟು, ಮುಕ್ಕಾಲು ಕಪ್ ಆಗುವಷ್ಟು ಮೊಸರನ್ನು ಅದರೊಳಗೆ ಸೇರಿಸ್ಕೊಂಡಿದ್ದೀವಿ. ಅದಕ್ಕೆ ಈಗ ನಾವು ಒಂದು ಗ್ಲಾಸ್ ಆಗುವಷ್ಟು, 1-1.5 ಗ್ಲಾಸ್ ನೀರಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ನಮಗೆಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪನ್ನು ಸೇರಿಸಿ ನಾವು ಇದನ್ನೀಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಇದು ತುಂಬ ಚೆನ್ನಾಗಿ ಗ್ರೈಂಡಾಗಿ ಬಂದಿದೆ ನೋಡಿ, ತುಂಬ ಸಾಫ್ಟಾಗಿ ಸ್ಮೂತಿಯಾಗಿ ಬಂದಿದೆ. ಇದನ್ನು ನಾವು ಈಗ ಒಂದು ಬೌಲಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ನೋಡಿ ಎಷ್ಟು ಸ್ಮೂತಿಯಾಗಿ ಬಂದಿದೆ ಅಂತ. ಇದೀಗ ರೆಡಿಯಾಗಿದೆ, ಕರೆಕ್ಟ್ ಮಿಕ್ಸ್ಚರ್ ಆಗಿದೆ ಇದು. ಈಗ ನಾವು ಇದನ್ನು ಒಂದು 10 ನಿಮಿಷ ಹಾಗೆ ರೆಸ್ಟ್ ಮಾಡಲಿಕ್ಕೆ ಇಟ್ಬಿಡಿ. 10 ನಿಮಿಷ ಆದ ನಂತರ ಈ ರೀತಿ ರವೆ ಎಲ್ಲ ತುಂಬ ಚೆನ್ನಾಗಿ ಆಗಿದೆ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಅದಕ್ಕೆ ಈಗ ನಾವು 1 ಗ್ಲಾಸ್ ಆಗುವಷ್ಟು ಅದು ಬ್ಯಾಟರ್ ಈಗ ನಾನು ಸ್ವಲ್ಪ ಸ್ವಲ್ಪ ತೆಳುವಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಬಂದಿದೆ, ತಿಕ್ಕಾಗಿತ್ತು. ಅದಕ್ಕೆ ಈಗ ನಾನು ಸ್ವಲ್ಪ 1 ಗ್ಲಾಸ್ ನೀರಾಗುವಷ್ಟು ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ನಾವೀಗ ಬೇಕಿಂಗ್ ಸೋಡಾ ಅಥವಾ ಈನೋ ಇದ್ರೂ ಆಗ್ತದೆ, ಅದನ್ನು ಸೇರಿಸಿ ಚೆನ್ನಾಗಿ, ಅಡುಗೆ ಸೋಡಾ ಬರ್ತದಲ್ಲ ಅದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ನೀರು ಪುನಃ ಒಂದು 1/4 ಭಾಗದಷ್ಟು ನೀರು ಹಾಕಿದ್ದೀನಿ. ಈಗ ಇದು ಪರ್ಫೆಕ್ಟಾಗಿ ಬ್ಯಾಟರ್ ರೆಡಿಯಾಗಿದೆ ನೋಡಿ. ಈ ಇಷ್ಟು ತೆಳುವಿದ್ರೆ ಸಾಕು, ತುಂಬ ಗಟ್ಟಿನೂ ಅಲ್ಲ ತುಂಬ ತೆಳುವೂ ಅಲ್ಲ. ಈಗ ನಾವು ಒಂದು ಪ್ಯಾನ್ ಇಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಹೀಗೆ ಒಂದೊಂದೇ ಆಗಿ ನಾವು ಹಾಕ್ಕೊಳ್ತಾ ಬರೋಣ. ನಾವು ಬೇಕಾದರೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಕೂಡ ಹಾಕ್ಕೊಳ್ಬೋದು. ಈ ರೀತಿ ಹಾಕಿದರೆ ನಮಗೆ ಒಂದೇ ಸಲಕ್ಕೆ 3-4 ದೋಸೆಯನ್ನು ಹಾಕ್ಬೋದು.
ತುಂಬ ಚೆನ್ನಾಗಿ, ತುಂಬ ಈಸಿಯಾದಂತಹ ರೆಸಿಪಿ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ನಿಮಗೆ ಇಷ್ಟವಾಗುತ್ತೆ. ಅದಾದ ನಂತರ ಒಂದು 10-5 ನಿಮಿಷ ಬಿಟ್ಟಾಗನೇ ನೋಡಿ, ಈ ರೀತಿ ಮೇಲ್ಗಡೆ ಬರ್ತಾ ಇದ್ದಂಗೆ ನಾವು ಸ್ವಲ್ಪ ಒಂದು ಡ್ರಾಪ್ಸ್ ಆಗುವಷ್ಟು ಆಯಿಲನ್ನು ಸೇರಿಸಿ ಸ್ವಲ್ಪ ಹೀಗೆ ಅದರ ಮೇಲ್ಗಡೆಗೆ ಹಾಕ್ಕೊಳ್ಳೋಣ. ಒಂದು ಸಾರಿ ಆಯಿಲನ್ನು ಸೇರಿಸಿದ್ರೆ ಮತ್ತೆ ಹಾಕೋದು ಏನೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈಗ ಇದಿಷ್ಟು ಬೆಂದಿದೆ ನೋಡಿ. ಈಗ ಇದನ್ನು ನಾವು ತಿರುಗಿಸಿ ಹಾಕ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ಈಸಿಯಾಗಿ ಚೆನ್ನಾಗಿ ಬರುತ್ತೆ ನೋಡಿ. ತುಂಬ ಬೇಗ ಕೂಡ ಆಗುತ್ತೆ. ಈಗ ನೋಡಿ, ಈಗ ಇದು ಬೆಂದಿದೆ. ಈಗ ನೋಡಿ, ಇದು ತುಂಬ ಚೆನ್ನಾಗಿ ಎಷ್ಟು ನೋಡಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ, ತಿನ್ನಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇದೇ ರೀತಿ ಎಲ್ಲವನ್ನು ಸೇಮ್ ಪ್ರಾಸೆಸ್ಸಲ್ಲಿ ಎಲ್ಲವನ್ನು ಅದೇ ರೀತಿ ಹಾಕ್ಕೊಳ್ತಾ ಬನ್ನಿ. ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡೋರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ. ನಾನೀಗ ಒಂದೊಂದೇ ಡ್ರಾಪ್ಸ್ ಅಷ್ಟೇ, ಜಾಸ್ತಿ ಏನು ಎಣ್ಣೆ ಹಾಕ್ತಾಯಿಲ್ಲ, ಒಂದು ಡ್ರಾಪ್ಸ್ ಎಣ್ಣೆ ಅಷ್ಟೇ ಹಾಕ್ಕೊಳ್ತಾ ಬರ್ತಾಯಿದ್ದೀನಿ. ಸೇಮ್ ಅದೇ ಪ್ರಾಸೆಸ್ಸಲ್ಲಿ ನೋಡಿ ಎಲ್ಲವನ್ನು ಹೀಗೆ ತಿರುಗಿಸಿ ಹಾಕ್ಕೊಳ್ಳಿ. ಒಂದು 5 ನಿಮಿಷ ಹೀಗೇ ಬಿಟ್ಟು ತೆಗೆದ್ರೆ ಆಯಿತು. ತುಂಬ ಈಸಿ ರೆಸಿಪಿ, ದಿಢೀರಾಗಿ ನೀವು ಮನೆಯಲ್ಲಿ ಬೇಗನೆ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, 2 ಕಪ್ ರವೆಯಿಂದ ನಾವು ಇಷ್ಟೊಂದು ಈಸಿಯಾದಂತಹ ತುಂಬ ರುಚಿಯಾದಂತಹ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೊಳ್ಬೋದು. Thank you for watching my video. Bye bye.